सोच ले बेटा, बेटा आसानी से आराम से।
अभी आ रहे हैं बेटा, है ना?
यही रहना तुम।
पूछो आप एक बार, पूछो एक बार, पूछो।
ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಸಾಧಾರಣವಾಗಿ ಇಂತಹ ಘಟನೆಯನ್ನ ನಾವೆಲ್ಲರೂ ಕೂಡ ಸಿನಿಮಾದಲ್ಲಿ ನೋಡ್ತಾ ಇದ್ವಿ, ಕಾದಂಬರಿಗಳಲ್ಲಿ ಓದ್ತಾ ಇದ್ವಿ. ಆದ್ರೆ ಇದೀಗ ನಿಜ ಜೀವನದಲ್ಲೇ ಅಂಥದ್ದೊಂದು ಘಟನೆ ನಡೆದಿದೆ. ಆ ಘಟನೆಗೆ ಸಂಬಂಧಪಟ್ಟಂತ ಅತ್ಯಂತ ಹೃದಯ ಸ್ಪರ್ಶಿ ವಿಡಿಯೋ ಇದೀಗ ಎಲ್ಲ ಕಡೆಗಳಲ್ಲೂ ಕೂಡ ವೈರಲ್ ಆಗ್ತಾ ಇದೆ. ಅರಕ್ಷಣ ಆ ವಿಡಿಯೋ ನಮ್ಮ ಕಣ್ಣಲ್ಲೂ ಕೂಡ ಕಣ್ಣೀರನ್ನ ತರಿಸುತ್ತೆ. ಬಂಧುಗಳೇ, ಆರಂಭದಲ್ಲೇ ವಿಡಿಯೋ ಒಂದನ್ನ ಗಮನಿಸಿದ್ರಿ. ಓರ್ವ ವ್ಯಕ್ತಿಯನ್ನ ಬಿಟ್ಟು ಬರೋದಿಕ್ಕೆ ಮಗು ಹಠ ಮಾಡ್ತಾ ಇತ್ತು, ಕಣ್ಣೀರ್ ಹಾಕ್ತಾ ಇತ್ತು. ಯಾವುದೇ ಕಾರಣಕ್ಕೂ ಆತನನ್ನ ಬಿಟ್ಟು ಬರೋದಿಲ್ಲ ಅಂತ ಮಗು ಅಳ್ತಾ ಇತ್ತು. ಆ ವ್ಯಕ್ತಿಯೂ ಕೂಡ ಭಾವುಕನಾಗ್ತಾನೆ, ಆತನು ಕೂಡ ಕಣ್ಣೀರ್ ಹಾಕೋದಿಕ್ಕೆ ಶುರು ಮಾಡ್ಕೊಳ್ತಾನೆ. ಅದಾದ ಬಳಿಕ ಆ ಮಗು ತಾಯಿ ಹತ್ರ ಹೋದ್ರೂ ಕೂಡ ತಾಯಿ ಹತ್ರ ಹೋಗೋದಿಕ್ಕೆ ರೆಡಿ ಇರಲಿಲ್ಲ. ಅದರ ಬದಲಾಗಿ ಆ ಗಡ್ಡಧಾರಿ ವ್ಯಕ್ತಿ ಇದ್ನಲ್ಲ, ಆತನ ಬಳಿಯೇ ಹೋಗ್ತೀನಿ ಅಂತ ಆ ಮಗು ಹಠ ಹಿಡಿದು ಕುಳಿತಿತ್ತು. ಸಹಜವಾಗಿ ಈ ವಿಡಿಯೋ ನೋಡಿದ ಬಳಿಕ ನಿಮಗೆ ಇದು ಏನು ಎತ್ತ ಅರ್ಥ ಆಗಿರೋದಿಲ್ಲ. ವಿಚಾರ ಏನಪ್ಪಾ ಅಂದ್ರೆ, ಆತ ಕಿಡ್ನಾಪರ್ ಮಗುವನ್ನ ಕಿಡ್ನಾಪ್ ಮಾಡಿದ್ದ. ಬರೋಬ್ಬರಿ ಹದಿನಾಲ್ಕು ತಿಂಗಳುಗಳ ಕಾಲ ಆ ಮಗುವನ್ನ ತನ್ನ ಬಳಿಯೇ ಇಟ್ಕೊಂಡಿದ್ದ. ಹೆಚ್ಚು ಕಡಿಮೆ ಒಂದು ವರ್ಷ ಎರಡು ತಿಂಗಳುಗಳ ಕಾಲ ತನ್ನ ಬಳಿಯೇ ಇಟ್ಕೊಂಡಿದ್ದ. ಕೊನೆಗೆ ಆ ಕಿಡ್ನಾಪರನ್ನ ಪತ್ತೆ ಹಚ್ಚುವಲ್ಲಿ ಪೊಲೀಸರು ಯಶಸ್ವಿ ಆಗ್ತಾರೆ. ಆ ಕಿಡ್ನಾಪರಿಂದ ಮಗುವನ್ನ ಕರ್ಕೊಂಡು ಹೋಗಿ ತಾಯಿಯ ಬಳಿಗೆ ತಲುಪಿಸುವಂತಹ ಸಂದರ್ಭದಲ್ಲಿ ಮಾಡಲಾದಂತಹ ವಿಡಿಯೋ ಇದು. ಆ ಸಂದರ್ಭದ ಆ ವಿಡಿಯೋ ಇದೀಗ ವೈರಲ್ ಆಗ್ತಾ ಇದೆ. ಆ ಮಗು ಕಿಡ್ನಾಪರ್ ಬಳಿಯಿಂದ ಓಡೋಡಿ ತಾಯಿಯ ಬಳಿ ಹೋಗುತ್ತೆ ಅಂತ ಎಲ್ಲರೂ ಕೂಡ ನಿರೀಕ್ಷೆ ಮಾಡ್ಕೊಂಡಿದ್ರು. ಆದ್ರೆ ಅಲ್ಲಾಗಿದ್ದು ಮಾತ್ರ ಉಲ್ಟಾ. ಕಿಡ್ನಾಪರ್ ಇಂದ ದೂರ ಆಗೋದಿಕ್ಕೆ ಅಥವಾ ಕಿಡ್ನಾಪರ್ ಇಂದ ತನ್ನ ತಾಯಿಯ ಬಳಿ ಹೋಗೋದಿಕ್ಕೆ ಆ ಮಗು ಅಳೋದಿಕ್ಕೆ ಶುರು ಮಾಡ್ಕೊಳ್ಳುತ್ತೆ. ಏನಿದು ಸ್ಟೋರಿ ಅಂತ ಗಮನಿಸ್ತಾ ಹೋಗೋಣ. ಕಡಿಮೆ ಖರ್ಚಲ್ಲಿ ಆರಾಮಾಗಿ ದುಬೈ ಸುತ್ತಾಡ್ಬೇಕಾ? ಸೆವೆನ್ ಸ್ಯಾಂಡ್ಸ್ ಕಂಪನಿ ಭರ್ಜರಿ ಅವಕಾಶ ಮಾಡಿಕೊಡ್ತಾ ಇದೆ. ಕೇವಲ ಎಂಬತ್ತೆರಡು ಸಾವಿರದ ಮುನ್ನೂರು ರೂಪಾಯಿಗೆ ಐದು ದಿನ ಆರಾಮಾಗಿ ದುಬೈ ಸುತ್ತಾಡಬಹುದು. ಏರ್ ಟಿಕೆಟ್, ತ್ರೀ ಸ್ಟಾರ್ ಹೋಟೆಲ್ನಲ್ಲಿ four night stay, breakfast, lunch, dinner ಜೊತೆಗೆ ದುಬೈ ಪೂರ್ತಿ ಸುತ್ತಾಟ. ಇದೇ ನವೆಂಬರ್ ಎಂಟಕ್ಕೆ ಹೊರಡೋಕೆ ರೆಡಿಯಾಗಿ ಈ ನಂಬರ್ಗೆ ಈಗಲೇ ಕಾಲ್ ಮಾಡಿ. ಈ ಘಟನೆ ನಡೆದಿದ್ದು ರಾಜಸ್ಥಾನದ ಜೈಪುರ ಭಾಗದಲ್ಲಿ. ಆದರೆ ದೇಶಾದ್ಯಂತ ಈ ಘಟನೆಗೆ ಸಂಬಂಧಪಟ್ಟಂತ ವಿಡಿಯೋ ವೈರಲ್ ಆಗ್ತಾ ಇದೆ. ಆತನ ಹೆಸರು ಅಂದ್ರೆ ಕಿಡ್ನಾಪ್ ಮಾಡಿದಂಥವನ ಹೆಸರು tanuj chahar ಅಂತೇಳಿ. ಆತ ಮೂಲತಃ ಉತ್ತರ ಪ್ರದೇಶದವನು. ಆತ ಬಹಳ ಚೆನ್ನಾಗಿದ್ದ, ಒಳ್ಳೆ ಕೆಲಸದಲ್ಲೂ ಕೂಡ ಇದ್ದಂಥವನು. ರಿಸರ್ವ್ ಪೊಲೀಸ್ನಲ್ಲಿ ಹೆಡ್ ಕಾನ್ಸ್ಟೇಬಲ್ ಆಗಿ ಕೆಲಸವನ್ನ ಮಾಡ್ತಿರ್ತಾನೆ. ಈತ ತಾನು ಕಿಡ್ನಾಪ್ ಮಾಡಿದ ಮಗು ಇದೆಯಲ್ಲ, ಪೃಥ್ವಿ ಎನ್ನುವಂಥ ಮಗು, ಆ ಮಗುವಿನ ತಾಯಿಯನ್ನ ಪ್ರೀತಿಸ್ತಾ ಇರ್ತಾನೆ. ಮಗುವಿನ ತಾಯಿ ಈತನಿಗೆ ದೂರದ ಸಂಬಂಧಿ, ಎಲ್ಲೋ ನೋಡಿ ಪರಿಚಯ ಆಗಿರುತ್ತೆ. ಅದಾದ ಬಳಿಕ ಆತ ಆಕೆಯ ಪ್ರೀತಿಯಲ್ಲಿ ಬಿದ್ದಿರ್ತಾನೆ. ಪರಸ್ಪರ ಇಬ್ಬರು ಕೂಡ ಪ್ರೀತಿಸ್ತಾ ಇದ್ರಂತೆ. ಆತನ ಪ್ರಕಾರ, ಆತ ವಾದಿಸ್ತಿರುವ ಪ್ರಕಾರ ಪರಸ್ಪರ ಇಬ್ಬರು ಕೂಡ ಪ್ರೀತಿಸ್ತಾ ಇದ್ರಂತೆ. ಈ ವಿಚಾರ ಆ ಹುಡುಗಿಯ ಮನೆಯವರಿಗೂ ಕೂಡ ಗೊತ್ತಿತ್ತಂತೆ. ಆದ್ರೆ ಈತನಿಗೆ ಮದುವೆ ಮಾಡ್ಕೊಡೋದಕ್ಕೆ ಅವ್ರ ಮನೆಯವರು ಕೂಡ ಒಪ್ಪಿಲ್ಲ. ಜೊತೆಗೆ ಆ ಹೆಣ್ಣು ಮಗಳು ಕೂಡ ಈತನನ್ನ ಮದುವೆ ಆಗೋದಕ್ಕೆ ಒಪ್ಕೊಂಡಿಲ್ಲ. ಯಾವ ಕಾರಣಕ್ಕಾಗಿ ಗೊತ್ತಿಲ್ಲ. ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಎರಡು ಕುಟುಂಬದ ನಡುವೆ ಗಲಾಟೆ ಅಂತದೆಲ್ಲವೂ ಕೂಡ ಆಗಿದೆ. ಜೊತೆಗೆ ಕಾಪ್ ಪಂಚಾಯತ್ ಅಂತ ಕರಿತೀವಿ ನೋಡಿ, ಆ ಭಾಗದಲ್ಲಿ ಬಹಳ ಪ್ರಸಿದ್ಧಿ ಅದು. ಆ ಕಾಪ್ ಪಂಚಾಯತ್ನಲ್ಲಿ ಇವರಿಬ್ಬರನ್ನು ಕೂಡ ಬೇರೆ ಬೇರೆ ಮಾಡಿದ್ರು. ಅಂದ್ರೆ ಮದುವೆ ಆಗುವಂಥದ್ದು ಬೇಡ, ಏನು ಬೇಡ, ಎರಡು ಕುಟುಂಬದವ್ರು ನಿರ್ಧರಿಸಿದ್ದಾರೆ, ನೀನು ಅವಳನ್ನ ಬಿಟ್ಟು ಬಿಡಬೇಕು, ಅವಳು ನಿನ್ನನ್ನು ಬಿಡೋದಕ್ಕೆ ರೆಡಿ ಇದ್ದಾಳೆ ಎನ್ನುವ ರೀತಿಯಲ್ಲಿ ಮಾತುಕತೆ ಅಂಥದ್ದೆಲ್ಲವೂ ಕೂಡ ಆಗಿತ್ತು. ಅದಾದ ಬಳಿಕ ಅವರಿಬ್ರು ಕೂಡ ದೂರ ದೂರ ಆಗ್ತಾರೆ. ಆಕೆ ಏನೋ ದೂರ ಆಗ್ತಾಳೆ, ಇನ್ನೊಬ್ಬನನ್ನ ಮದುವೆ ಆಗಿ ಸೀದಾ ರಾಜಸ್ಥಾನದ ಜೈಪುರ ಭಾಗಕ್ಕೆ ಆಕೆ ಬರ್ತಾಳೆ. ಆದ್ರೆ ಈ ತನುಜ್ ಚಹರ್ಗೆ ಆಕೆಯನ್ನ ಮರೆಯೋದಿಕ್ಕೆ ಸಾಧ್ಯ ಆಗ್ಲಿಲ್ಲ. ಅದಾದ ಬಳಿಕ ಆತ ಪ್ರೀತಿಯಲ್ಲಿ ಹುಚ್ಚನ ರೀತಿಯಲ್ಲಿ ಆಗಿಬಿಡ್ತಾನೆ. ಅದು ಎಲ್ಲಿವರೆಗೂ ಹೋಗಿ ಬಿಡುತ್ತೆ ಅಂದ್ರೆ, ಆತ ಒಳ್ಳೆ ಸರ್ಕಾರಿ ಕೆಲಸದಲ್ಲಿ ಇರ್ತಾನಲ್ಲ, ರಿಸರ್ವ್ ಪೊಲೀಸ್ ಹೆಡ್ ಕಾನ್ಸ್ಟೇಬಲ್ ಆಗಿರ್ತಾನೆ. ಆ ಕೆಲಸವನ್ನ ಕಳ್ಕೊಳ್ಳುವಂತ ಪರಿಸ್ಥಿತಿ ಎದುರಾಗಿ ಬಿಡುತ್ತೆ. ಅಂದ್ರೆ ಕೆಲಸದ ಕಡೆಗೆ ಗಮನ ಕೊಡ್ತಾ ಇರಲಿಲ್ಲ, ಅದರ ಬದಲಾಗಿ ಗಡ್ಡ ಎಲ್ಲ ಬಿಡ್ಕೊಂಡು ಬೀದಿ ಬೀದಿ ಸುತ್ತುವಂತ ಕೆಲಸವನ್ನ ಮಾಡ್ತಿರ್ತಾನೆ. ಹೀಗಾಗಿ ಆತನನ್ನ ಸಸ್ಪೆಂಡ್ ಮಾಡ್ಲಾಗತ್ತೆ ಮೊದಲು. ಅದಾದ ಬಳಿಕ ಕೆಲಸದಿಂದಲೇ ಆತನನ್ನ ಟರ್ಮಿನೇಟ್ ಮಾಡಿಬಿಡ್ತಾರೆ, ಕೆಲಸದಿಂದಲೇ ತೆಗೆದು ಹಾಕಿ ಬಿಡ್ತಾರೆ. ಅದಾದ ಬಳಿಕ ಆಕೆಗೋಸ್ಕರ ಆತ ಎಲ್ಲ ಕಡೆಗಳಲ್ಲೂ ಕೂಡ ಹುಡ್ಕಾಡ್ತಿರ್ತಾನೆ. ಏನಾದ್ರೂ ಮಾಡಿ ನನ್ನ ಪ್ರೀತಿಯನ್ನ ಪಡಿಬೇಕು, ಏನಾದ್ರೂ ಮಾಡಿ ಆಕೆಯನ್ನ ದಕ್ಕಿಸ್ಕೊಳ್ಬೇಕು ಅಂತ ಹುಡ್ಕಾಡ್ತಿರ್ತಾನೆ. ಹೀಗೆ ಹುಡುಕಿ ಹುಡುಕಿ ಯಾರ್ಯಾರ್ದೋ ಮೂಲಕ ಆತನಿಗೆ ರಾಜಸ್ಥಾನದ ಜೈಪುರ ಭಾಗದ ಈ ಸಂಗಾನೇರ್ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಆಕೆ ಇನ್ನೊಬ್ಬನನ್ನ ಮದುವೆ ಆಗಿದ್ದಾಳೆ ಎನ್ನುವಂತ ಸಂಗತಿ ಗೊತ್ತಾಗುತ್ತೆ. ಗೊತ್ತಾಗ್ತಿದ್ದ ಹಾಗೆ ಆತ ಅಲ್ಲಿಗೆ ಬರ್ತಾನೆ. ಮೊದಲು ಮಾಡುವಂತ ಕೆಲಸ ಏನಪ್ಪಾ ಅಂದ್ರೆ, ಆಕೆಯ ಗಂಡನನ್ನ ಪರಿಚಯ ಮಾಡ್ಕೊಳ್ತಾನೆ. ನಿಧಾನಕ್ಕೆ ಗಂಡನ ಸ್ನೇಹ ಸಂಪಾದನೆ ಮಾಡುವಂತ ಕೆಲಸವನ್ನ ಮಾಡ್ತಾನೆ. ಅದಾದ ನಂತರ ಆಕೆಯ ಗಂಡನ ಮೂಲಕ, ಗಂಡ ಸ್ನೇಹಿತನಾದಂಥ ಕಾರಣಕ್ಕಾಗಿ ಗಂಡನ ಮೂಲಕ ಈಕೆಯ ಮನೆಗೂ ಕೂಡ ಎಂಟ್ರಿ ಕೊಡ್ತಾನೆ. ಆಕೆಗೂ ಕೂಡ ಶಾಕ್ ಆಗಿ ಬಿಡುತ್ತೆ. ಆದ್ರೆ ಆಕೆಯ ಗಂಡನಿಗೆ ಪಾಪ ಯಾವ ವಿಚಾರವೂ ಕೂಡ ಗೊತ್ತಿರಲಿಲ್ಲ. ಈತ ನನ್ನ ಹೆಂಡತಿಯ ಲವರ್ ಎನ್ನುವಂಥ ಸಂಗತಿ, ಅಥವಾ ಮೊದಲು ಇಬ್ಬರು ಪರಸ್ಪರ ಪ್ರೀತಿಸ್ತಾ ಇದ್ರು, ಯಾವ ಸಂಗತಿಯೂ ಕೂಡ ಗೊತ್ತಿಲ್ಲ. ಹೀಗಾಗಿ ಆತನು ಕೂಡ ಸ್ನೇಹಿತ ಎನ್ನುವ ಕಾರಣಕ್ಕಾಗಿ ಮನೆ ಕರ್ಕೊಂಡು ಬರ್ತಾನೆ. ಅದಾದ ಬಳಿಕ ಈ ತನು ಚಹರ್ ಆಗಾಗ ಮನೆಗೆ ಬಂದು ಹೋಗ್ತಾ ಇದ್ನಂತೆ. ನಂಗೆ ಈ ಸಪ್ತ ಸಾಗರದ ಆಚೆ ಟೂ ಇದೆಯಲ್ಲ, ಆ ಸಿನಿಮಾ ಈ ಸಂದರ್ಭದಲ್ಲಿ ನೆನಪಾಗ್ತಿದೆ. ಒಟ್ಟಾರೆ ಇಂಥದ್ದೆಲ್ಲವೂ ಕೂಡ ಆಗ್ತಾ ಇತ್ತು. ಹೀಗಿರುವಂತ ಸಂದರ್ಭದಲ್ಲಿ ವಿಪರೀತವಾಗಿ ಆತ ಆಕೆಯನ್ನು ಪ್ರೀತಿಸ್ತಿದ್ದ ಕಾರಣಕ್ಕಾಗಿ ಆಕೆಗೆ ಇನ್ನೊಂದು ಮದುವೆ ಆಗಿದ್ರೂ ಕೂಡ ಆಕೆಯ ಬಳಿ ಒತ್ತಾಯಿಸೋಕೆ ಶುರು ಮಾಡ್ಕೊಳ್ತಾನೆ, ಇಲ್ಲ ನೀ ನನ್ನ ಜೊತೆಗೆ ಬರಲೇಬೇಕು ಅಂತ ಹೇಳಿ. ಆದ್ರೆ ಆತನ ಜೊತೆಗೆ ಹೋಗೋದಿಕ್ಕೆ ಆಕೆ ಒಪ್ಕೊಳ್ಳಿಲ್ಲ. ಆಗ ಆಕೆಗೆ ಹನ್ನೊಂದು ತಿಂಗಳ ಮಗು ಇರುತ್ತೆ. ಆ ಮಗುವೆ ಈ ಪೃಥ್ವಿ ಎನ್ನುವಂತ ಮಗು. ಆದ್ರೆ ಆ ಮಗುಗೆ ಆಗ ಯಾರು ಏನೋ ಎತ್ತ ಒಂದು ಕೂಡ ಗೊತ್ತಾಗದಂತ ವಯಸ್ಸು. ಒಂದು ದಿನ ಆ ಮಗು ಮನೆಯ ಹೊರಗಡೆ ಆಟಾಡ್ತಿದ್ದ ಸಂದರ್ಭದಲ್ಲಿ ಆ ಮಗುವಿನ ತಾಯಿ ನನ್ನ ಜೊತೆಗೆ ಬರಲಿಲ್ಲ ಎನ್ನುವಂಥ ಸಿಟ್ಟಿಗೆ ಆ ಮಗುವನ್ನ ಏನಾದ್ರೂ ಮಾಡಬೇಕು, ಜೊತೆಗೆ ಮಗುವನ್ನ ಇಟ್ಕೊಂಡು ಇವರಿಗೆ ಹೆದರಿಸಬೇಕು ಎನ್ನುವಂಥ ಕಾರಣಕ್ಕಾಗಿ ಆ ಮಗುವನ್ನ ಕಿಡ್ನಾಪ್ ಮಾಡಿ ಬಿಡ್ತಾನೆ. ಮಗುವನ್ನ ಎತ್ಕೊಂಡು ಓಡೋ ಹೋಗಿ ಬಿಡ್ತಾನೆ. ಆರಂಭದಲ್ಲಿ ಆತ ಆ ಮಗುವಿಗೆ ಹಿಂಸೆ ಕೊಡಬೇಕು ಅಥವಾ ಆಕೆಯ ಮೇಲೆ ಆ ರಿವೆಂಜ್ ಇದೆಯಲ್ಲ ಅದನ್ನು ತೀರಿಸ್ಕೊಳ್ಬೇಕು ಅಂತಾನೆ ಮಗುವನ್ನ ಎತ್ಕೊಂಡು ಹೋಗಿರ್ತಾನೆ. ಆದ್ರೆ ಮಗುವನ್ನ ಎತ್ಕೊಂಡು ಹೋದ ಬಳಿಕ ನಿಧಾನಕ್ಕೆ ಆ ಮಗುವಿನ ಮೇಲೆ ಆತನಿಗೆ ಬಾಂಧವ್ಯ ಶುರುವಾಗಿ ಬಿಡುತ್ತೆ.
ಆಗ ಆತ ಡಿಸೈಡ್ ಮಾಡ್ಬಿಡ್ತಾನೆ, ಈ ಮಗುವನ್ನ ನಾನು ವಾಪಸ್ ಕೊಡೋದಿಲ್ಲ, ಆಕೆ ಅಂತೂ ನನ್ನ ಕೈಗೆ ಸಿಕ್ಕಿಲ್ಲ, ಆಕೆ ಮಗುವಾದ್ರೂ ನನ್ನ ಜೊತೆಗೆ ಇರಲಿ ಎನ್ನುವಂಥ ಕಾರಣಕ್ಕಾಗಿ ಆ ಮಗುವನ್ನ ಆತ ವಾಪಸ್ ಕೊಡದಿರುವಂತ ನಿರ್ಧಾರಕ್ಕೆ ಬರ್ತಾನೆ. ಅದಾದ ಬಳಿಕ ಯಮುನಾ ನದಿಯ ತಟದಲ್ಲಿ ಗುಡಿಸಿಲಿನ ವ್ಯವಸ್ಥೆಯನ್ನ ಮಾಡಿಕೊಂಡು ಅಲ್ಲಿ ಸನ್ಯಾಸಿಯ ರೀತಿಯಲ್ಲಿ ವೇಷವನ್ನ ಧರಿಸಿ ಮಗುವನ್ನ ಸಾಕೋದಿಕ್ಕೆ ಶುರು ಮಾಡ್ಕೊಳ್ತಾನೆ. ಮೊದಲೇ ಆತ ಪೊಲೀಸ್ ಇಲಾಖೆಯಲ್ಲಿ ಇದ್ದಂತ ಕಾರಣಕ್ಕಾಗಿ ಹೇಗೆ ಹೇಗೆ ತಪ್ಪಿಸ್ಕೊಳ್ಬೇಕು ಅನ್ನೋದೆಲ್ಲವೂ ಕೂಡ ಆತನಿಗೆ ಬಹಳ ಚೆನ್ನಾಗಿ ಗೊತ್ತಿತ್ತು. ಈ ಕಡೆಯಿಂದ ಮಗು ಮಿಸ್ಸಿಂಗ್ ದೂರು ಕೂಡ ದಾಖಲಾಗುತ್ತೆ. ಪೊಲೀಸರು ಕೂಡ ನಿರಂತರವಾಗಿ ಹುಡ್ಕೋದಿಕ್ಕೆ ಶುರು ಮಾಡ್ಕೊಳ್ತಾರೆ. ಆದ್ರೆ ಈತ ಮೊದಲೇ ಪೊಲೀಸ್ ಇಲಾಖೆಯಲ್ಲಿ ಇದ್ದಂತ ಕಾರಣಕ್ಕಾಗಿ ಚಾಲಾಕಿ ಇರ್ತಾನೆ. ಈ ಕಾರಣಕ್ಕಾಗಿ ಮೊದಲು ವೇಷವನ್ನ ಮರೆಸ್ಕೊಳ್ತಾನೆ. ಒಮ್ಮೆ ಪೂರ್ತಿ ಗಡ್ಡ ಬಿಡೋದು, ಒಮ್ಮೆ ಕ್ಲೀನ್ ಶೇವ್ ಮಾಡೋದು, ಈ ರೀತಿ ಕೆಲಸವನ್ನ ಮಾಡ್ತಾನೆ. ಫೋನ್ ಅಂತೂ ಯಾವ ಕಾರಣಕ್ಕೂ ಈತ ಬಳಸ್ತಾ ಇರಲಿಲ್ಲ. ಜೊತೆಗೆ ಆಗಾಗ ತನ್ನ ಪ್ಲೇಸ್ ಅನ್ನು ಕೂಡ ಬದಲಿಸಿಕೊಳ್ತಿರ್ತಾನೆ. ಹೀಗೆ ಪ್ಲೇಸನ್ನ ಬದಲಿಸಿಕೊಂಡು ಬೇರೆ ಬೇರೆ ಕಡೆಗಳಲ್ಲಿ ಓಡಾಡಿ ಆ ಮಗುವನ್ನ ಹೇಗೋ ಕಷ್ಟಪಟ್ಟು ಸಾಕೋದಿಕ್ಕೆ ಶುರು ಮಾಡ್ಕೊಳ್ತಾನೆ. ಹೋಗ್ತಾ ಹೋಗ್ತಾ ಎಲ್ಲಿವರೆಗೆ ಬಂದು ಬಿಡುತ್ತೆ ಅಂದ್ರೆ ಆ ಮಗುವಿನ ಜೊತೆಗೆ ಈತನಿಗೆ ವಿಶೇಷವಾದಂಥ ಬಾಂಧವ್ಯ ಶುರುವಾಗಿ ಬಿಡುತ್ತೆ. ಆ ಮಗು ಕೂಡ ಕಿಡ್ನಾಪ್ ಆದ ಸಂದರ್ಭದಲ್ಲಿ ಹನ್ನೊಂದು ತಿಂಗಳ ವಯಸ್ಸು. ಆ ಮಗುವಿಗೆ ಕೂಡ ಏನೂ ಗೊತ್ತಾಗ್ತಿರೋದಿಲ್ಲ. ಆ ಮಗು ಕೂಡ ಈತನೇ ನನ್ನ ಪ್ರಪಂಚ ಅಥವಾ ಈತನೇ ನನಗಿರುವಂತ ಒಂದು ಜೀವ ಅಂತ ಹೇಳಿ ಆತನನ್ನ ನಂಬೋದಿಕ್ಕೆ ಶುರು ಮಾಡ್ಕೊಂಡು ಬಿಡುತ್ತೆ. ಅದಾದ ಬಳಿಕ ಆ ಮಗುವಿನ ಜೊತೆಗೆ ಇಬ್ಬರಿಗೂ ಕೂಡ ಒಂದು ರೀತಿಯಲ್ಲಿ ಅಪ್ಪ ಮಗನ ಸಂಬಂಧ ಬೆಳೆದು ಬಿಡುತ್ತೆ. ಇಬ್ಬರು ಕೂಡ ಆರಾಮಾಗಿ ಅಲ್ಲಿ ಇಲ್ಲಿ ಓಡಾಡ್ಕೊಂಡು ಇದ್ದು ಬಿಡ್ತಾರೆ. ಇತ್ತ ಪೊಲೀಸರು ಹುಡುಕ್ತಾರೆ ಹುಡುಕ್ತಾರೆ ಹುಡುಕ್ತಾರೆ, ಎಷ್ಟು ಹುಡುಕಿದ್ರು ಕೂಡ ಸಿಗೋದಿಲ್ಲ. ಕೊನೆಗೆ ಪೊಲೀಸರು ಹಠಕ್ಕೆ ಬಿದ್ದು ಏನಾದ್ರೂ ಮಾಡಿ ಈ ಕೇಸನ್ನ ಭೇದಿಸಲೇಬೇಕು ಎನ್ನುವಂಥ ಉದ್ದೇಶದಿಂದ ಬೇರೆ ಬೇರೆ ರೀತಿಯಾದಂಥ ಒಂದಷ್ಟು ಪ್ರಯತ್ನವನ್ನ ಪಡ್ತಾರೆ. ಅದಾದ ಬಳಿಕ ಮಾರುವೇಷದಲ್ಲಿ ಹುಡುಕಾಡೋದಕ್ಕೆ ಶುರು ಮಾಡ್ಕೊಳ್ತಾರೆ. ಯಮುನಾ ನದಿಯ ತಟದಲ್ಲಿ ಈತ ಸನ್ಯಾಸಿ ವೇಷವನ್ನ ಹಾಕೊಂಡು ಆ ಮಗುವನ್ನ ಸಾಕ್ತಿರ್ತಾನಲ್ಲ, ಸಣ್ಣದಾಗಿ ಡೌಟ್ ಬರುತ್ತೆ. ಹೀಗಾಗಿ ಪೊಲೀಸರು ಕೂಡ ಸನ್ಯಾಸಿಯ ವೇಷದಲ್ಲೇ ಆತನ ಪಕ್ಕದಲ್ಲಿ ಇನ್ನೊಂದು ಗುಡಿಸಲನ್ನ ಮಾಡ್ಕೊಳ್ತಾರೆ. ಅದಾದ ಬಳಿಕ ಆತನ ಚಲನವಲನವನ್ನ ಗಮನಿಸೋದಿಕ್ಕೆ ಶುರು ಮಾಡ್ಕೊಳ್ತಾರೆ. ನಿಧಾನಕ್ಕೆ ಆತನ ಜೊತೆಗೆ ಮಾತಾಡಿ ಆತನ ಹಿನ್ನೆಲೆಯನ್ನ ಕೆದಕುವಂತ ಪ್ರಯತ್ನವನ್ನ ಮಾಡ್ತಾರೆ. ಹೀಗಿರುವಂತ ಸಂದರ್ಭದಲ್ಲಿ ಪೊಲೀಸರಿಗೆ ಕ್ಲಿಯರ್ ಆಗುತ್ತೆ, ಈತನೇ ಆತ, ಈತನೇ ಮಗುವನ್ನ ಕಿಡ್ನಾಪ್ ಮಾಡಿದ್ದು ಅಂತ ಹೇಳಿ. ಪೊಲೀಸರಿಗೆ ಈ ವಿಚಾರ ಗೊತ್ತಾಗುವಷ್ಟರಲ್ಲಿ ಆತನಿಗೂ ಕೂಡ ಈತರು ಇವರು ಪೊಲೀಸರು ಎನ್ನುವಂತ ಸಂಗತಿ ಗೊತ್ತಾಗ್ಬಿಡುತ್ತೆ. ಅದಾದ ನಂತರ ಆತ ತಪ್ಪಿಸ್ಕೊಳ್ಳೋಕೆ ಪ್ರಯತ್ನ ಪಡ್ತಾನೆ. ಪೊಲೀಸರು ಹೆಚ್ಚು ಕಡಿಮೆ ಎಂಟರಿಂದ ಹತ್ತು ಕಿಲೋಮೀಟರ್ ದೂರ ಆತನನ್ನ ಚೇಸ್ ಮಾಡಿ ಹಿಡಿಯುವಲ್ಲಿ ಯಶಸ್ವಿ ಆಗ್ತಾರೆ. ಅದಾದ ಬಳಿಕ ಮಗು ಸಿಕ್ಕಂತ ಖುಷಿಯಲ್ಲಿ ಪೊಲೀಸರು ತಾಯಿಗೆ ಮಗುವನ್ನ ಒಪ್ಪಿಸಬೇಕು ಅಂತ ಕರ್ಕೊಂಡು ಬಂದ್ರೆ ಇಂಥದ್ದೊಂದು incident ನಡೆದು ಬಿಡುತ್ತೆ. ಅದೇನಪ್ಪಾ ಅಂದ್ರೆ ಮಗು ತಾಯಿಯ ಜೊತೆಗೆ ಹೋಗೋದಿಕ್ಕೆ ಒಪ್ಪೋದಿಲ್ಲ, ಅದರ ಬದಲಾಗಿ ಹಠ ಹಿಡಿದು ಕುಳಿತುಕೊಂಡು ಬಿಡುತ್ತೆ. ಸದ್ಯ ಈ ವಿಡಿಯೋ ಎಲ್ಲ ಕಡೆಗಳಲ್ಲೂ ಕೂಡ ವೈರಲ್ ಆಗ್ತಾ ಇದೆ. ಮಗು ಯಾಕೆ ಹಠ ಹಿಡಿದು ಕುಳಿತುಕೋತು ಅಂದ್ರೆ, ಮಗು ಕಿಡ್ನಾಪ್ ಆದ ಸಂದರ್ಭದಲ್ಲಿ ಮಗುವಿನ ವಯಸ್ಸು ಹನ್ನೊಂದು ತಿಂಗಳು, ಈಗ ಮಗುವಿನ ವಯಸ್ಸು ಎರಡು ವರ್ಷದ ಮೇಲಾಗಿದೆ. ಹೆಚ್ಚು ಕಡಿಮೆ ಹದಿನಾಲ್ಕು ತಿಂಗಳು ಆತನ ಜೊತೆಗೆ ಇತ್ತು. ತಾಯಿಯ ಜೊತೆಗಿದ್ದಿದ್ದು ಹನ್ನೊಂದು ತಿಂಗಳು, ಆದರೆ ಈತನ ಜೊತೆಗಿದ್ದಿದ್ದು ಬರೋಬ್ಬರಿ ಹದಿನಾಲ್ಕು ತಿಂಗಳು. ಹೀಗಾಗಿ ಆ ಮಗುವಿಗೆ ನನ್ನ ತಾಯಿ ಯಾರು, ನನ್ನ ಜೊತೆಗೆ ಇರುವಂತವ್ರು ಯಾರು, ಯಾವುದು ಕೂಡ ಗೊತ್ತಾಗ್ತಿಲ್ಲ. ಹೀಗಾಗಿ ಆತನೇ ನನ್ನ ತಾಯಿ ತಂದೆ ಎಲ್ಲವೂ ಕೂಡ ಅಂದ್ಕೊಂಡು ಬಿಟ್ಟಿತ್ತು ಮಗು. ಜೊತೆಗೆ ಆತನೂ ಕೂಡ ಅಷ್ಟೇ, ಆರಂಭದಲ್ಲಿ ಸೇಡು ತೀರಿಸ್ಕೊಳ್ಬೇಕು, ರಿವೆಂಜ್ ತೆಗೆದುಕೊಳ್ಬೇಕು ಅಂತ ಮಗುವನ್ನ ಕರ್ಕೊಂಡು ಹೋಗಿದ್ದ. ಆದ್ರೆ ಬರ್ತಾ ಬರ್ತಾ ದ್ವೇಷ ಹೊರಟೋಗ್ಬಿಟ್ಟು ಮಗುವಿನ ಮೇಲೆ ವಿಶೇಷವಾದಂಥ ಬಾಂಧವ್ಯ ಆತನಿಗೆ ಬಂದು ಬಿಟ್ಟಿತ್ತು. ಹೀಗಾಗಿ ಮಗುವನ್ನ ಆತ ಚೆನ್ನಾಗಿ ಸಾಕಿದ್ದ. ಈಗ ಆ ಮಗು ತಾಯಿ ಜೊತೆಗೆ ಜೊತೆಗೆ ಹೋಗೋದಕ್ಕೆ ಒಪ್ತಾ ಇಲ್ಲ, ಮುಂದೆ ಹೇಗೋ ಗೊತ್ತಿಲ್ಲ. ಇಷ್ಟೆಲ್ಲ ಆದ್ಮೇಲೆ ಪ್ರಕರಣಕ್ಕೆ ಇನ್ನೊಂದು ಟ್ವಿಸ್ಟ್ ಸಿಕ್ಕಿದೆ. ಈಗ ಆ ಕಿಡ್ನಾಪ್ ಮಾಡಿದ್ದಂತ tanuj chahar ಆ ಮಗುವಿನ ಬಯಾಲಜಿಕಲ್ ಫಾದರ್ ನಾನೇ ಅಂತ ವಾದ ಮಾಡೋದಕ್ಕೆ ಶುರು ಮಾಡ್ಕೊಂಡು ಬಿಟ್ಟಿದ್ದಾನೆ. ಇಲ್ಲ, ಆ ಮಗುವಿಗೆ ಅಪ್ಪ ನಾನೇ, ಆ ಮಗುವನ್ನ ನನಗೇ ಕೊಡಬೇಕು ಅಂತ ಹಠ ಹಿಡಿದು ಕುಳಿತುಕೊಂಡು ಬಿಟ್ಟಿದ್ದಾನೆ. ಆದ್ರೆ ಮಗುವಿನ ತಾಯಿ ಮಾತ್ರ ವಾದಿಸ್ತಾ ಇದ್ದಾರೆ, ಆತ ಈ ಮಗುವಿನ ಅಪ್ಪ ಆಗೋದಿಕ್ಕೆ ಯಾವ ಕಾರಣಕ್ಕೂ ಸಾಧ್ಯ ಇಲ್ಲ ಅಂತ. ಇದನ್ನ ಯಾವ್ಯಾವ ರೂಪವನ್ನು ಪಡೆಯುತ್ತೋ ಗೊತ್ತಿಲ್ಲ. ಒಟ್ಟಾರೆಯಾಗಿ ವಿಡಿಯೋ ಮಾತ್ರ ಎಲ್ಲ ಕಡೆಗಳಲ್ಲೂ ವೈರಲ್ ಆಗ್ತಾ ಇದೆ. ನಿಮ್ಗೆ ಏನಿಸ್ತದೆ ಅದನ್ನು ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.